ಸತ್ ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ, ಏಕಂ ಸತ್ ವಿಪ್ರಾ ಬಹುಧಾ ವದಂತಿ. ವೇದಾಂತವಾದ ಉಪನಿಷತ್ತುಗಳಲ್ಲಿ ಮತ್ತೆ ಮತ್ತೆ ಉಲ್ಲೇಖಿಸಿರುವ ಈ ಸೂತ್ರವು ಋಗ್ವೇದ ಮತ್ತು ಉಪನಿಷತ್ಗಳಲ್ಲಿ ಹೇಳಲಾಗಿದೆ. ಇದರ ಅರ್ಥ ಸತ್ಯ ಒಂದೇ, ಆದರೆ ತಿಳಿದವರು ಅದನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಕರೆಯುತ್ತಾರೆ, ಅಥವಾ ದೇವರು ಒಬ್ಬನೇ, ನಾಮ ಹಲವು ಎಂಬುದು ಇದರಲ್ಲಿ ಉಲ್ಲೇಖಿಸಲಾಗಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದವರು ಇದೇ ಜನವರಿ ಹದಿನೈದು ಮತ್ತು ಹದಿನಾರು ಒಂದು ಸುವರ್ಣ ಸಮ್ಮೇಳನವನ್ನು ಆಯೋಜಿಸಿದರು. ಇದಕ್ಕೆ ಸುವರ್ಣ ಸಂಭ್ರಮದಲ್ಲಿರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿರುವ ಬ್ರಾಹ್ಮಣರ ಮಹಾಸಮ್ಮೇಳನ ಹದಿನಾ ಹದಿನೈದು ಮತ್ತು ಹದಿನಾರು ಶನಿವಾರ ಮತ್ತು ಭಾನುವಾರ ಕಲ್ಯಾಣಾರ್ಥವಾಗಿ ನಾನಾ ಪೂಜಾ ಕೈಂಕರ್ಯಗಳು ಜರುಗಿದವು. ವಿಶ್ವಾಮಿತ್ರ ಶೀರ್ಷಿಕೆಯಡಿ ಆಯೋಜಿಸಿದ ಈ ಸಮ್ಮೇಳನದ ಅಂಗವಾಗಿ ಶುಕ್ರವಾರದ ಸಂಜೆಯಿಂದೇ ಶ್ರೀ ಗುರು ಪ್ರಾರ್ಥನೆ, ಗಣಪತಿ ಪೂಜೆ, ಗೋಪೂಜೆ, ಮಹಾಸಂಕಲ್ಪ, ಪುಣ್ಯವಾಚನ ನಡೆದವು. ಅಲ್ಲದೆ ಗಾಯತ್ರಿ ಮಹಾಯಾಗ, ಕಲಶ ಸ್ಥಾಪನೆ, ಗಾಯತ್ರಿ ಜಪ ಮಾಡಲಾಯಿತು. ಶನಿವಾರ ಬೆಳಗ್ಗೆ ಐದು ಮೂವತ್ತಕ್ಕೆ ಗಾಯತ್ರಿ ಮಹಾಯಾಗ ಸಮ್ಮೇಳನ ಧ್ವಜಾರೋಹಣ ಮತ್ತು ಗಾಯತ್ರಿ ಮಹಾಯಾಗ ಪೂರ್ಣಾಹುತಿ ಪೂಜಾ ಕೈಂಕರ್ಯಗಳು ನೆರವೇರಿದವು. ಆಹಾರ ಮೇಳ, ಬ್ರಾಹ್ಮಣರ ವಧು ವರನ್ವೇಷಣೆ, ಪಾಣಿಗ್ರಹಣ, ವಿವಾಹ ವೇದಿಕೆ, ಉದ್ಯೋಗಾಂಕ್ಷಿಗಳಿಗೆ ನೋಂದಣಿ ಮತ್ತು ಸಮೃದ್ಧಿ ಶೀರ್ಷಿಕೆಯಡಿ ವಿಪ್ರ ವಾಣಿಜ್ಯ ಮತ್ತು ವ್ಯಾಪಾರ ಸಮ್ಮೇಳನಕ್ಕೂ ಚಾಲನೆ ನೀಡಲಾಯಿತು. ಸುಮಾರು ಇನ್ನೂರಕ್ಕೂ ಹೆಚ್ಚು ಸಮುದಾಯದ ಉದ್ಯಮಿಗಳು ತಮ್ಮ ಉತ್ಪನ್ನಗಳನ್ನು ಪ್ರದರ್ಶಿಸಿದರು. ಎರಡು ದಿನ ನಡೆದ ಈ ಒಂದು ಕಾರ್ಯಕ್ರಮದಲ್ಲಿ ಲಕ್ಷಾಂತರ ವಿಪ್ರರು ಬಂದು ಭಾಗವಹಿಸಿದರು ಮತ್ತು ದೊಡ್ಡ ದೊಡ್ಡ ವಿದ್ವಾಂಸರು, ಸ್ವಾಮಿಗಳು ಆದ ರಾಘವೇಂದ್ರ ಸ್ವಾಮಿ, ಮಂತ್ರಾಲಯ ಸ್ವಾಮಿಗಳು, ಶೃಂಗೇರಿ ಸ್ವಾಮಿಗಳು ಮತ್ತು ಇನ್ನಿತರ ದೊಡ್ಡ ದೊಡ್ಡ ವಿದ್ವಾಂಸರು ಬಂದು ಬ್ರಾಹ್ಮಣರಿಗೆ ಹಿತವಚನಗಳನ್ನು ಹೇಳಿದರು ಮತ್ತು ವೇದಘೋಷಗಳನ್ನು ಮಾಡಿದರು. ಈ ಒಂದು ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಬೆಂಗಳೂರಿನಲ್ಲಿ ನಡೆಯಿತು. ಈ ಒಂದು ಕಾರ್ಯಕ್ರಮದ ಒಂದು ಚಿಕ್ಕ ವಿಹಂಗಮ ನೋಟವನ್ನು ಈಗ ನಾವು ನೋಡೋಣ. ಇದರಲ್ಲಿ ಏನಂದರೆ ಒಳ್ಳೆ ಭೋಜನ ಭೋಜನ ಕೂಟ ಆಯೋಜಿಸಿದ್ದರು ಮತ್ತು ಈ ಎಲ್ಲ ಎಲ್ಲ ಬಂದವರೆಲ್ಲ ಬಹಳ ಸಂತೋಷವಾಗಿ ಅವರವರ ಲಾಂಛನಗಳನ್ನು ಏರ್ಸ್ಕೊಂಡು ಬಂದಿದ್ರು. ಅಂದರೆ ಈಗ ಮಾದ್ದೂರಾಗಿದ್ದರೆ ಮ ಮುದ್ರೆ ಹಾಕ್ಕೊಂಡು ಬಂದಿದ್ರು, ಸ್ಮಾರ್ತರು ವಿಭೂತಿ ಹಾಕೊಂಡ್ ಬಂದಿದ್ರು, ಅಯ್ಯಂಗಾರರು ನಾಮ ಹಾಕೊಂಡ್ ಬಂದಿದ್ರು. ಸೊ ಇದು ಒಂಥರ ಒಂದು ಯುನಿಕ್ ಆಗಿತ್ತು ಈಗ ಈ ಒಂದು ಸಮ್ಮೇಳನ. ಇದನ್ನೆಲ್ಲರೂ ನೋಡಲೇಬೇಕಾದ್ದು. ಬ್ರಾಹ್ಮಣರೇ ಅಂತಲ್ಲ, ಬ್ರಾಹ್ಮಣೇತರ ಆಗಲಿ ಯಾರೇ ಆಗಲಿ ಇದೊಂದು ಕಾರ್ಯಕ್ರಮನ ಎಲ್ಲರೂ ನೋಡಿದ್ರೆ ಸಂತೋಷ ಪಡ್ತೀರಾ. ದಯವಿಟ್ಟು ಇದನ್ನು ಎಲ್ಲ ಮುಖ್ಯ ಕಾರ್ಯಕ್ರಮಗಳು ವಿಶ್ವಾಮಿತ್ರ ಸಭಾಂಗಣದಲ್ಲಿ ನಡೆಯಿತು. ಅಲ್ಲಿ ಅದ್ಧೂರಿಯಾಗಿ ಎಲ್ಲರಿಗೂ ಕೂತ್ಕೊಳ್ಳೋಕ್ಕೆ ಆಸನಗಳು ಮತ್ತು ದೊಡ್ಡ ದೊಡ್ಡ L E D T L C D T ವಿಗಳು T ವಿಗಳು ಎಲ್ಲ ಅರೇಂಜ್ ಮಾಡಿದರು. ಮತ್ತು ಇನ್ನೊಂದು ವಿಶೇಷತೆ ಅಂದರೆ ಒಂದೊಂದು ದ್ವಾರಕ್ಕೆ ಒಂದು ಋಷಿಯ ಹೆಸರನ್ನು ಇಟ್ಟಿದ್ರು. ವಿಶ್ವಾಮಿತ್ರ, ಗೌತಮ, ಆ ಥರ ಬೇರೆ ಬೇರೆ ಋಷಿಗಳ ಒಂದೊಂದು ಹೆಸರನ್ನ ಒಂದೊಂದು ದ್ವಾರಕ್ಕೆ ಇಟ್ಟಿದ್ರು. ಇದು ನಿಜಕ್ಕೂ ಒಂದು ಶ್ಲಾಘನೀಯ ವಿಷಯ. ಇದನ್ನು ಆಯೋಜಿಸಿದ ಕಾರ್ಯಕರ್ತರಿಗೆ ನನ್ನ ನಮ್ಮ ಕಡೆಯಿಂದ ಬಹಳ ಹೃತ್ಪೂರ್ವಕ ಅಭಿನಂದನೆಗಳು. ಬಹಳ ಚೆನ್ನಾಗಿ ಆಯೋಜಿಸಿದ್ರು. ಮತ್ತು ಬಾಯರ್ಸ್ ಕಾಫಿಯವರು ಎಲ್ಲರಿಗೂ ಫ್ರೀಯಾಗಿ ಎಲ್ಲರಿಗೂ ಕಾಫಿ ಕೊಟ್ಟರು. ಜನಗಳು ಕಾಫಿ ಕುಡಿದು ಬಹಳ ಸಂತೋಷಪಟ್ಟು ಎಲ್ಲ ಎಂಜಾಯ್ ಮಾಡಿಕೊಂಡು ಹೋದರು. ಖಂಡಿತ ನೋಡಿ, ಮಿಸ್ ಮಾಡ್ಕೋಬೇಡಿ.
ಗುರುಗಳೇ, ಗುರುಗಳೇ, ಕನ್ನಡ ನಾಡಿನ ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಗಳಲ್ಲಿ ಏನೋ ಒಂದು ರೀತಿಯ ಆಧ್ಯಾತ್ಮಿಕ ಅನುಭೂತಿಯ ಅನುಭವವಾಗುತ್ತಿದೆ. ಇಲ್ಲಿನ ವಿವಿಧ ವೃಕ್ಷಗಳ ಸಮೂಹ, ಸುಂದರವಾದ ಪರ್ವತ ಶ್ರೇಣಿ, ಜುಳುಜುಳು ಹರಿಯುತ್ತಿರುವ ತುಂಗಾ ನದಿಯ ರಮಣೀಯತೆ, ವನರಾಮಿಯ ಸೊಬಗು, ಹಿತಕರವಾದ ಪ್ರಶಾಂತ ವಾತಾವರಣ ಮನಸ್ಸಿಗೆ ಮುದ ನೀಡುತ್ತದೆ. ಸ್ವಲ್ಪ ದಿನ ಇಲ್ಲೇ ತಂಗಬಹುದೇ? ಅಗತ್ಯವಾಗಿ. ಹೌದು ಹೌದು, ಎಷ್ಟಾದರೂ ಮಧ್ಯಾಹ್ನದ ಬಿಸಿಲು ಜಾಸ್ತಿ.
ಅಲ್ಲಿ ಹೋಟ್ಲಲ್ಲಿ ಕಾಫಿ ಕುಡಿಸಿ ಅವರಿಗೆ ಪರಿಚಯ ಮಾಡಿಸಿ ಬರ್ತೀನಿ. ಇದು ನನ್ನ ಮಾಡರ್ನ್ ಮೆಥಡ್. ತಪ್ಪಾರು ತಿಳ್ಕೊಳ್ಳಿ, ಸರಿ ಅಂತಾರು ತಿಳ್ಕೊಳ್ಳಿ. ಗೋತ್ರ ನಕ್ಷತ್ರ ಆಗತ್ತೆ, ನೀವು ನೀವು ಮಾತಾಡಿಯಪ್ಪ ಅಂತ. ಅದಾದ್ಮೇಲೆ ನಾವು ಪೋಷಕರಿಗೆ ಹೇಳೋದು. ಇದು ನನ್ನ ಮಾಡರ್ನ್ ಮೆಥಡ್ ಇದೆ. ಹಾಗಾಗಿ ಯಾರು ವಧುವರರಿಗೆ ನಾನು ಇದನ್ನೇ ಹೇಳ್ತೀನಿ, ನೀವು ಒಪ್ಪಿದ್ರೆ ನೇರ ಮಕ್ಕಳ ಅಪ್ಪ ಅಮ್ಮನ ಹತ್ರ ಬಂದು ಹೇಳಿ ಮದುವೆ ಮಾಡ್ಕೊಳ್ಳಿ. ಸಂಬಳ, ದುಡ್ಡು, ಕಾಸು, ಕಂಪನಿ ಇರುತ್ತೆ, ಹೋಗುತ್ತೆ.